ಇವತ್ತಿನ ತರಗತಿಯಲ್ಲಿ ಮುಗಳವಳ್ಳಿ ಕೇಶವ ಧರಣಿ ಅವರು ಬರೆದಿರುವಂತಹ ಮಹಾತ್ಮ ಗುರು ಕುದ್ಮುಲ್ ರಂಗಾರಾವ್ ಆ ಕೃತಿಯಿಂದ ಆಯ್ಕೆ ಮಾಡಿಕೊಂಡಂತಹ ಮಹಾತ್ಮರ ಗುರು ಎಂಬ ವ್ಯಕ್ತಿ ಚಿತ್ರಣವನ್ನು ಕುರಿತಾದಂತಹ ಲೇಖನವನ್ನು ಪ್ರಸ್ತುತ ಈ ತರಗತಿಯಲ್ಲಿ ನಾವು ಗಮನಿಸ್ತಾ ಹೋಗೋಣ. ಈ ಲೇಖನದಲ್ಲಿ ಡಾಕ್ಟರ್ ಮುಗಳವಳ್ಳಿ ಕೇಶವಧರಣಿಯವರು ಕುದ್ಮುಲ್ ರಂಗಾರಾವ್ ಅನ್ನುವ ವ್ಯಕ್ತಿಯ ಪರಿಚಯವನ್ನ ಈ ಕೃತಿಯಲ್ಲಿ ನಮಗೆ ಮಾಡಿಕೊಡ್ತಾರೆ. ಹಾಗಾದ್ರೆ ಈ ವ್ಯಕ್ತಿ ಯಾರು? ಕುದ್ಮುಲ್ ರಂಗಾರಾವ್ ಅನ್ನುವಂತಹ ವ್ಯಕ್ತಿ ಯಾರು ಅನ್ನುವುದನ್ನು ನಾವು ನೋಡ್ತಾ ಹೋದ್ರೆ, ಇವರು ಸಾಮಾಜಿಕ ಸುಧಾರಣವಾದಿ ಚಳುವಳಿಯ ಮೊದಲ ತಲೆಮಾರಿನ ವ್ಯಕ್ತಿಗಳಲ್ಲಿ ಈ ಕುದ್ಮುಲ್ ರಂಗಾರಾವ್ ಅವರು ಬಹಳ ಪ್ರಮುಖರು. ಸಾಮಾಜಿಕ ಸುಧಾರಣವಾದಿ ಅಂದ್ರೆ ಸಮಾಜವನ್ನ ಸುಧಾರಣೆ ಮಾಡಲು ಹೊರಟಂತಹ ವ್ಯಕ್ತಿಗಳಲ್ಲಿ ಈ ವ್ಯಕ್ತಿ ಮೊದಲಿಗರು. ಸಮಾಜದಲ್ಲಿ ಬೇರೂರಿದ್ದಂತಹ ಜಾತೀಯತೆ, ತಾರತಮ್ಯ, ಭೇದ ಭಾವ, ಮೇಲು ಕೀಳು, ಮೇಲ್ವರ್ಗ ಕೆಳವರ್ಗ ಅನ್ನುವ ಧೋರಣೆ, ಮೇಲ್ವರ್ಗ ಕೆಳವರ್ಗವನ್ನು ನಿರಂತರವಾಗಿ ಶೋಷಣೆ ದೌರ್ಜನ್ಯವನ್ನು ಮಾಡಿಕೊಂಡು ಬಂದಂತಹ ರೀತಿ, ಇವೆಲ್ಲವೂ ಕೂಡ ತಲತಲಾಂತರದಿಂದ ಈ ಒಂದು ಭೂಮಿಯಲ್ಲಿ ನಡೆದು ಬಂದಿರುವಂತಹ ವಿಚಾರಗಳು. ಇತಿಹಾಸವನ್ನು ನೀವು ನೋಡಿದಾಗ ಗೊತ್ತಾಗುತ್ತೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಏನು ನಾವು ನಾಲ್ಕು ವರ್ಗಗಳನ್ನಾಗಿ ವಿಂಗಡಣೆ ಮಾಡಿಕೊಳ್ತೀವಿ. ಆ ನಾಲ್ಕು ವರ್ಗಗಳಲ್ಲಿ ಶೂದ್ರರನ್ನ ಎಲ್ಲ ಸಮುದಾಯದವರು ಕೂಡ ನಿರಂತರವಾಗಿ ಶೋಷಣೆ ಮಾಡಿಕೊಂಡು ಬಂದದ್ದನ್ನ ಇತಿಹಾಸದಲ್ಲಿ ನಾವು ಕಾಣ್ತೇವೆ. ಯಾವುದೇ ಅಧಿಕಾರಗಳನ್ನು ಕೊಡದೆ, ಯಾವುದೇ ಸವಲತ್ತುಗಳನ್ನು ಕೊಡದೆ, ಶಿಕ್ಷಣವನ್ನು ಕೊಡದೆ ಈ ರೀತಿಯಲ್ಲಿ ಶೋಷಣೆ ಮಾಡಿಕೊಂಡು ಬಂದದ್ದನ್ನ ನಾವು ಈ ನೆಲದಲ್ಲಿ ಕಾಣ್ತೇವೆ. ಇವತ್ತಿನವರೆಗೂ ಕೂಡ ಈ ಜಾತೀಯತೆ ಅನ್ನುವುದು ಜೀವಂತವಾಗಿ ಉಳಿದಿರುವುದು ಕೂಡ ನಮ್ಮ ಕಣ್ಮುಂದೆ ಇದೆ. ಕೆಲವು ಹಳ್ಳಿಗಳಲ್ಲಿ ಇವತ್ತೂ ಕೂಡ ಶೂದ್ರರು ಎಂದು ಕರೆಸಿಕೊಳ್ಳುವಂತಹ ವ್ಯಕ್ತಿಗಳನ್ನ ದೇವಸ್ಥಾನದ ಒಳಗೆ ಬಿಟ್ಕೊಳ್ಳೋದಿಲ್ಲ, ಮನೆಯ ಒಳಗೆ ಬಿಟ್ಕೊಳ್ಳೋದಿಲ್ಲ, ಮನೆಯ ವಸ್ತುಗಳನ್ನು ಮುಟ್ಟಿಸ್ಕೊಳ್ಳೋದಿಲ್ಲ.
ಏನಾದರೂ ಒಂದು ವೇಳೆ ಅವರು ದೇವಾಲಯವನ್ನು ಪ್ರವೇಶ ಮಾಡಿದ್ರೆ ಆ ದೇವಾಲಯ, ಆ ಜಾಗ ಮೈಲಿಗೆ ಆಯಿತು ಅಂತ ನಮ್ಮ ಜನ ಭಾವಿಸ್ಕೊಳ್ತಾರೆ. ಆದರೆ ಹೇಗೆ ಮೈಲಿಗೆ ಆಯಿತು? ಒಬ್ಬ ವ್ಯಕ್ತಿ ಒಂದು ಸ್ಥಳವನ್ನು ತುಳಿದಾಕ್ಷಣ, ಮುಟ್ಟಿದಾಕ್ಷಣ ಒಂದು ಜಾಗ ಮೈಲಿಗೆ ಆಯಿತು ಅಂತ ನಾವು ಭಾವಿಸುವುದಾದರೆ ನಿಜವಾಗಿ ಆ ಜಾಗ ಮೈಲಿಗೆ ಆಗಿಲ್ಲ, ನಮ್ಮ ಮನಸ್ಸು ಮೈಲಿಗೆ ಆಗಿದೆ ಅಂತ. ಇಂತಹ ಒಂದು ನಿಕೃಷ್ಟವಾದಂತಹ ಭಾವನೆಗಳು, ನಿಕೃಷ್ಟವಾದಂತಹ ಸ್ಥಿತಿಗಳು ಈ ನೆಲದಲ್ಲಿ ಬೆಳೆದು ಬಂದಿರುವುದನ್ನು ನಾವು ಕಾಣ್ತೇವೆ. ದಲಿತನೊಬ್ಬ ಸಾಹಿತ್ಯವನ್ನು ರಚಿಸಿದಂತಹ, ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಂತಹ ಒಂದೇ ಒಂದು ಉದಾಹರಣೆಗಳು ನಮಗೆ ಸಿಕ್ಕೋದಿಲ್ಲ. ಅದು ಸಿಕ್ಕಿದ್ರೆ ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯದ ಸಂದರ್ಭದಲ್ಲಿ ಮಾತ್ರ. ಹನ್ನೆರಡನೇ ಶತಮಾನದ ಸಂದರ್ಭದಲ್ಲಿ ಮಾತ್ರ ಬಸವಣ್ಣನಾದಿಯಾಗಿ ಎಲ್ಲ ವಚನಕಾರರು ಕೂಡ ದಲಿತರಿಗೆ ಅವಕಾಶವನ್ನು ಮಾಡಿಕೊಟ್ರು. ಆ ಸಂದರ್ಭದಲ್ಲಿ ಎಷ್ಟೋ ಜನ ಕೆಳವರ್ಗದ ವಚನಕಾರರು, ವಚನಕಾರ್ತಿಯರು ಬೆಳಕಿಗೆ ಬಂದರು. ಅದೊಂದು ಸಂದರ್ಭವನ್ನು ಬಿಟ್ಟರೆ ಬೇರೆ ಯಾವ ಸಂದರ್ಭದಲ್ಲಿಯೂ ಕೂಡ ದಲಿತರಿಗೆ ಅವಕಾಶ ಸಿಕ್ಕಂತಹ ಉದಾಹರಣೆಗಳು ನಮಗೆ ಕಂಡುಬರೋದಿಲ್ಲ. ಇದು ರಾಮಾಯಣ ಮಹಾಭಾರತದ ಕಾಲದಿಂದಲೂ ಕೂಡ ನಿರಂತರವಾಗಿ ಈ ನೆಲದಲ್ಲಿ ಬೆಳೆದು ಬಂದಿರುವುದನ್ನು ನಾವು ಕಾಣ್ತೇವೆ. ಮಹಾಭಾರತದಲ್ಲಿ ಏಕಲವ್ಯ ಶಿಕ್ಷಣವನ್ನು ಪಡಿಬೇಕು ಅನ್ನೋ ಉದ್ದೇಶದಿಂದ ದ್ರೋಣಾಚಾರ್ಯರ ಬಳಿಗೆ ಹೋಗ್ತಾನೆ. ದ್ರೋಣಾಚಾರ್ಯರು ಅವನಿಗೆ ಶಿಕ್ಷಣವನ್ನು ಕೊಡೋದಿಲ್ಲ. ಕಾಡಿಗೆ ಬಂದಂತಹ ಏಕಲವ್ಯ ದ್ರೋಣರ ಮೂರ್ತಿಯನ್ನು ಮಾಡಿಕೊಂಡು ಮೂರ್ತಿಯೇ ಗುರು ಎಂದು ಭಾವಿಸಿಕೊಂಡು ವಿದ್ಯೆಯನ್ನು ಕಲಿತಾನೆ. ಅರ್ಜುನನು ಕೂಡ ದ್ರೋಣಾಚಾರ್ಯರಿಂದ ಕಲಿಯಲಾಗದಂತಹ ಶಿಕ್ಷಣವನ್ನ ಈ ಏಕಲವ್ಯ ಯಾವ ಗುರುವಿಲ್ಲದೆ ಕಲಿತಾನೆ. ಅದೇ ಶಬ್ದವೇದಿ ವಿದ್ಯೆ. ಆ ಶಬ್ದವೇದಿ ವಿದ್ಯೆಯನ್ನು ಕಲಿತ ಮೇಲೆ ಬಂದಂತಹ ದ್ರೋಣಾಚಾರ್ಯರು ಏನ್ ಮಾಡ್ತಾರೆ? ಗುರು ಕಾಣಿಕೆಯನ್ನ ಕೊಡು ಅಂತ ಕೇಳ್ತಾರೆ. ಪಾಪ ಆ ಗುರು ಕಾಣಿಕೆಯನ್ನ ಹೆಬ್ಬೆರಳನ್ನ ಪಡ್ಕೊಂಡು ಬಿಡ್ತಾರೆ. ಯಾಕೆಂದ್ರೆ ಮತ್ತೊಮ್ಮೆ ಅವನು ಬಾಣವನ್ನ ಪ್ರಯೋಗ ಮಾಡುವುದಕ್ಕೆ ಆಗಬಾರದು ಅಂತ. ಅಂದ್ರೆ ಹೀಗೆ ದಲಿತರನ್ನ ಶೋಷಣೆ ಮಾಡಿದಂತಹ ನೂರಾರು ಸಾವಿರಾರು ಉದಾಹರಣೆಗಳು ಈ ನೆಲದಲ್ಲಿ ಇರುವುದನ್ನು ನಾವು ಕಾಣ್ತಾ ಹೋಗ್ತೇವೆ. ಅಂತಹ ಒಂದು ವಿಚಾರಗಳನ್ನ ಒಂದು ಸೀರಿಯಲ್ನಲ್ಲಿ ಬಹಳ ಚೆನ್ನಾಗಿ ತಂದಿದ್ದಾರೆ. ಎಷ್ಟು ಜನ ಸೀರಿಯಲ್ ಅನ್ನು ನೋಡಿದ್ರೋ ಗೊತ್ತಿಲ್ಲ. ಮಹಾನಾಯಕ ಅಂತ ಹಿಂದಿಯಲ್ಲಿ ಬರುತ್ತಿದ್ದಂತಹ ಒಂದು ಸೀರಿಯಲ್ ಅದು. ಅದನ್ನು ಕನ್ನಡಕ್ಕೆ ಡಬ್ ಮಾಡಿ ಇವತ್ತು ಕನ್ನಡದಲ್ಲಿಯೂ ಕೂಡ ಆ ಸೀರಿಯಲ್ ಟೆಲಿಕಾಸ್ಟ್ ಆಗ್ತಾ ಇದೆ, ಮಹಾನಾಯಕ ಅಂತ. ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ಒಳಗೊಂಡಂತಹ ಒಂದು ಧಾರಾವಾಹಿ ಅದು. ಎಷ್ಟು ನಿಕೃಷ್ಟವಾದಂತಹ ರೀತಿಯಲ್ಲಿ ದಲಿತರನ್ನು ನಡೆಸಿಕೊಂಡಿದ್ದಾರೆ ಎನ್ನುವುದು ನಮಗೆ ಆ ಒಂದು ಧಾರಾವಾಹಿಯಲ್ಲಿ ಕಂಡುಬರುತ್ತೆ. ಅದೆಲ್ಲವೂ ಕೂಡ ಈ ನೆಲದಲ್ಲಿ ನಡೆದಿರುವಂಥದ್ದು ಸತ್ಯ ಅನ್ನುವುದನ್ನು ನಾವು ಗಮನಿಸಬೇಕು. ಇಂತಹ ಜನಗಳ ಬದುಕಿನಲ್ಲಿ ಆಶಾಕಿರಣವಾಗಿ, ನಂದಾದೀಪವಾಗಿ ಅವರ ಬದುಕನ್ನು ಅಭಿವೃದ್ಧಿಗೊಳಿಸುವ, ಉದ್ಧಾರ ಮಾಡುವಂತಹ ದೃಷ್ಟಿಯಲ್ಲಿ ಕುದ್ಮುಲ್ ರಂಗಾರಾವ್ ಅವರು ಪ್ರಯತ್ನ ಪಡ್ತಾರೆ. ಅಂಬೇಡ್ಕರ್ ಅವರು ಜನಿಸುವುದಕ್ಕೆ ಮುಂಚೆಯೇ ಈ ನೆಲದಲ್ಲಿ ಹುಟ್ಟಿದಂತಹ ಕುದ್ಮುಲ್ ರಂಗಾರಾವ್ ಅವರು ಅಂಬೇಡ್ಕರ್ ಅವರು ಪ್ರಯತ್ನಿಸುವುದಕ್ಕೆ ಮುಂಚೆಯೇ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದು ದಲಿತರನ್ನು ಉದ್ಧಾರ ಮಾಡಿದಂಥವರು ಈ ಕುದ್ಮುಲ್ ರಂಗಾರಾವ್ ಅವರು. ಅಂತಹ ಅತ್ಯುತ್ತಮವಾದಂತಹ ಕೆಲಸ ಕಾರ್ಯಗಳನ್ನು ಮಾಡಿದ್ರೂ ಕೂಡ ಇವತ್ತು ಅಜ್ಞಾತವಾಗಿ ನಮ್ಮ ನಡುವೆ ಉಳಿದಿದ್ದಾರೆ. ಅಂತಹ ವ್ಯಕ್ತಿಗಳ ಪರಿಚಯವನ್ನ ಇಂತಹ ಲೇಖನಗಳು ನಮಗೆ ಮಾಡಿಕೊಡ್ತವೆ. ಅಂತಹ ಒಂದು ಅತ್ಯುನ್ನತವಾದಂತಹ ಉತ್ತಮವಾದಂತಹ ಲೇಖನವನ್ನ ಮುಗಳವಳ್ಳಿ ಕೇಶವ ಧರಣಿ ಅನ್ನುವಂತಹ ಲೇಖಕರು ಬರೆದಿರುವುದನ್ನು ನಾವು ಗಮನಿಸಬಹುದು. ಆ ಕೃತಿ ಮಹಾತ್ಮರ ಗುರು ಕುದ್ಮುಲ್ ರಂಗಾರಾವ್. ಆ ಕೃತಿಯ ಒಂದು ಭಾಗವನ್ನು ಆಯ್ಕೆ ಮಾಡಿಕೊಂಡು ಮಹಾತ್ಮರ ಗುರು ಅನ್ನುವ ಹೆಸರಿನಲ್ಲಿ ನಮಗೆ ಕೊಟ್ಟಿದ್ದಾರೆ. ಆ ಲೇಖನವನ್ನು ಪ್ರಾರಂಭ ಮಾಡಿಕೊಳ್ಳೋಣ. ಏನು ಹೇಳುತ್ತೆ, ಏನು ವಿಚಾರಗಳನ್ನು ತಿಳಿಸ್ತಾರೆ, ಒಂದೊಂದಾಗಿ ನೋಡ್ತಾ ಬರೋಣ. ಮಹಾತ್ಮರ ಗುರು ಡಾಕ್ಟರ್ ಮುಗಳವಳ್ಳಿ ಕೇಶವ ಧರಣಿ. ಭಾರತದ ಸಾಮಾಜಿಕ ವ್ಯವಸ್ಥೆಯಲ್ಲಿ ಜಾತೀಯತೆ, ಅಸ್ಪೃಶ್ಯತೆ ಮೊದಲಾದವುಗಳು ಅನಿಷ್ಟ ಪಿಡುಗುಗಳು. ಜಾತೀಯತೆ ಅಂದರೆ ಜಾತಿ ಪದ್ಧತಿಗಳು, ಅಸ್ಪೃಶ್ಯತೆ ಅಂದರೆ ಮುಟ್ಟಿಸಿಕೊಳ್ಳದಂತಹ ಒಂದು ಪದ್ಧತಿ. ಅಸ್ಪೃಶ್ಯತೆ ಅನ್ನುವಂತಹ ಒಂದು ಪಿಡುಗನ್ನ ತಲತಲಾಂತರದಿಂದ ಈ ನೆಲದಲ್ಲಿ ಆಚರಿಸಿಕೊಂಡು ಬಂದಿರುವುದನ್ನು ನಾವು ಕಾಣ್ತೇವೆ. ಇತ್ತೀಚಿನ ವರ್ಷಗಳವರೆಗೆ ದಲಿತರನ್ನ ಮುಟ್ಟಿಸಿಕೊಳ್ಳುವಂತಹ ಸಾಹಸವನ್ನ ಮೇಲ್ವರ್ಗದವರು ಮಾಡ್ತಿರ್ಲಿಲ್ಲ. ದಲಿತರು ಓಡಾಡುವಂತಹ ಜಾಗಗಳಲ್ಲಿ ಮೇಲ್ವರ್ಗದವರು ಓಡಾಡ್ತಿರ್ಲಿಲ್ಲ. ಇತಿಹಾಸ ನಮಗೆ ಅದನ್ನು ಹೇಳುತ್ತೆ. ದಲಿತರು ಮುಖ್ಯ ರಸ್ತೆಗಳಲ್ಲಿ ಓಡಾಡಬೇಕಾದ್ರೆ ಅವರ ಸೊಂಟದ ಹಿಂಭಾಗದಲ್ಲಿ ಒಂದು ಕಸಪರಕೆಯನ್ನು, ಒಂದು ಪಂಚೆಯನ್ನು ಕಟ್ಕೊಂಡು ತಿರುಗಾಡಬೇಕಾಗಿತ್ತಂತೆ. ಅವರು ನಡೆದಾಡುವಂತಹ ಹೆಜ್ಜೆಗಳನ್ನ ಆ ಕಸಪರಕೆ ಗುಡಿಸ್ಕೊಂಡು ಹೋಗ್ಬೇಕಾಗಿತ್ತಂತೆ. ಅಂತಹ ಒಂದು ಕಷ್ಟದ ಸ್ಥಿತಿಯಲ್ಲಿ ಜೀವನವನ್ನು ನಡೆಸಿದಂಥವರು ಈ ದಲಿತರು. ಇವು ಈ ದೇಶದಲ್ಲಿ ಬೆಳೆದು ಬಂದಿರುವಂತಹ ಅನಿಷ್ಟ ರೋಗಗಳು, ಪಿಡುಗುಗಳು.
ಜಾತೀಯತೆಯ ದಬ್ಬಾಳಿಕೆ, ದೌರ್ಜನ್ಯಗಳನ್ನು ಮೆಟ್ಟಿ ನಿಲ್ಲಲು ದಕ್ಷಿಣ ಭಾರತದಲ್ಲಿ ಆರಂಭವಾದ ಸಾಮಾಜಿಕ ಸುಧಾರಣಾ ಚಳುವಳಿಯ ನಾಯಕತ್ವವನ್ನು ಮಹಾತ್ಮ ಜ್ಯೋತಿಬಾ ಫುಲೆ, ಶಾಹು ಮಹಾರಾಜ್, ನಾರಾಯಣ್ ಗುರು, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಮಹಾತ್ಮ ಗಾಂಧಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮೊದಲಾದವರು ವಹಿಸಿದ್ದರು. ಹದಿನೆಂಟು ಹತ್ತೊಂಬತ್ತನೇ ಶತಮಾನದಲ್ಲಿ ದಕ್ಷಿಣ ಭಾರತದಲ್ಲಿ ಇಂತಹ ಒಂದು ಚಳುವಳಿ ಆರಂಭವಾಗುತ್ತೆ. ಸಾಮಾಜಿಕ ಸುಧಾರಣಾ ಚಳುವಳಿ ಆರಂಭವಾಗುತ್ತೆ. ಸಮಾಜದಲ್ಲಿ ತುಳಿತಕ್ಕೊಳಗಾದಂತಹ ವ್ಯಕ್ತಿಗಳನ್ನ ಸುಧಾರಿಸುವಂತಹ ಚಳುವಳಿ, ಶೂದ್ರರನ್ನ ಮೇಲೆತ್ತುವಂತಹ, ಮೇಲಕ್ಕೆ ತರುವಂತಹ ಎಲ್ಲ ಸವಲತ್ತುಗಳನ್ನ ಅವರಿಗೂ ಕೂಡ ಒದಗಿಸಿಕೊಡಬೇಕು ಅನ್ನುವಂತಹ ಒಂದು ಚಳುವಳಿ ಹದಿನೆಂಟು ಹತ್ತೊಂಬತ್ತನೇ ಶತಮಾನದ ಆರಂಭದಲ್ಲಿ ಪ್ರಾರಂಭವಾಗುತ್ತೆ. ಅಂತಹ ಆ ಚಳುವಳಿಯ ನಾಯಕತ್ವವನ್ನು ವಹಿಸಿಕೊಂಡಿದ್ದಂತಹ ವ್ಯಕ್ತಿಗಳಲ್ಲಿ ಪ್ರಮುಖರಾದವರು ಅಂತ ಹೇಳಿದ್ರೆ ಮಹಾತ್ಮ ಜ್ಯೋತಿಬಾ ಫುಲೆ, ನಾರಾಯಣ್ ಗುರು, ಶಾಹು ಮಹಾರಾಜ್, ನಾ ನಾಲ್ವಡಿ ಕೃಷ್ಣರಾಜ ಒಡೆಯರ್, ಮಹಾತ್ಮ ಗಾಂಧಿ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವರಂತೆ ಸ್ಫೂರ್ತಿ ಪ್ರೇರಣೆ ನೀಡಿ ಮಾರ್ಗದರ್ಶಕರಾದವರು ದಕ್ಷಿಣ ಕನ್ನಡ ಜಿಲ್ಲೆಯ ಶೋಷಿತ ಜನಾಂಗದವರ ಬಾಳಿನಲ್ಲಿ ನೈತಿಕ ಧೈರ್ಯದ ನಂದಾದೀಪ ಹಚ್ಚಿದ ಕುದ್ಮುಲ್ ರಂಗಾರಾವ್. ಇವರಿಗಿಂತ ಮುಂಚೆ ಇವರಂತೆಯೇ ಕೆಲಸವನ್ನ ಮಾಡಿದವರು, ದಲಿತರ ಬಾಳಿನಲ್ಲಿ ಬೆಳಕಾದಂಥವರು, ದಲಿತರ ಬಾಳಿನಲ್ಲಿ ಎಂದೂ ಆರದೆ ಇರುವಂತಹ ನಂದಾದೀಪವನ್ನು ಹಚ್ಚಿದಂಥವರು, ದಲಿತರಿಗೆ ಸ್ಫೂರ್ತಿ ಕೊಟ್ಟವರು, ದಲಿತರಿಗೆ ಉದ್ಧಾರವಾಗಬೇಕು ಎಂಬ ಪ್ರೇರಣೆಯನ್ನು ನೀಡಿದಂಥವರು ದಕ್ಷಿಣ ಭಾರತದಲ್ಲಿ, ದಕ್ಷಿಣ ಕರ್ನಾಟಕದಲ್ಲಿ ಇದ್ದಂತಹ ಕುದ್ಮುಲ್ ರಂಗಾರಾವ್ ಅನ್ನುವಂತಹ ವ್ಯಕ್ತಿ ಬಹಳ ಪ್ರಮುಖರು. ಕುದ್ಮುಲ್ ರಂಗಾರಾವ್ ಇಂದಿಗೆ ನೂರು ವರ್ಷಗಳ ಹಿಂದೆಯೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಸ್ಪೃಶ್ಯರಲ್ಲಿ ಅರಿವು ಮೂಡಿಸಿ ಮಕ್ಕಳಿಗಾಗಿ ಜಿಲ್ಲೆಯಲ್ಲಿ ಹತ್ತಾರು ಕಡೆ ಶಾಲೆಗಳನ್ನು ತೆರೆದು ವಿದ್ಯಾರ್ಥಿ ನಿಲಯಗಳನ್ನು ನಿರ್ಮಿಸಿ ಶಿಕ್ಷಣ ನೀಡುವ ವ್ಯವಸ್ಥೆ ಕಲ್ಪಿಸಿದರು. ಅವತ್ತಿನ ಕಾಲದಲ್ಲಿ ಅಂಬೇಡ್ಕರ್, ಮಹಾತ್ಮ ಗಾಂಧಿ, ಜ್ಯೋತಿಬಾ ಫುಲೆ ಇವರೆಲ್ಲರೂ ಹೋರಾಡುವುದಕ್ಕೆ ಮುಂಚೆ, ಒಂದು ರೀತಿಯಲ್ಲಿ ಹುಟ್ಟುವುದಕ್ಕೆ ಮುಂಚೆಯೇ ಈ ಪ್ರಯತ್ನವನ್ನು ಮಾಡಿದಂಥವರು ಕುದ್ಮುಲ್ ರಂಗಾರಾವ್ ಅವರು. ಏನ್ ಮಾಡಿದ್ರು ಇವರು? ದಕ್ಷಿಣ ಕನ್ನಡ ಜಿಲ್ಲೆ, ಅವತ್ತಿನ ದಕ್ಷಿಣ ಕನ್ನಡ ಜಿಲ್ಲೆಯವರು. ಅವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಕುದ್ಮುಲ್ ರಂಗಾರಾವ್ ಅವರು, ಅಂದಿನ ದಕ್ಷಿಣ ಕನ್ನಡ ಜಿಲ್ಲೆ, ಇವತ್ತಿನ ಮಂಗಳೂರು ಅಂತ ಏನ್ ಹೇಳ್ತೀವಿ, ಮಂಗಳೂರು ಮತ್ತು ಉಡುಪಿ, ಈ ಜಿಲ್ಲೆಗಳಲ್ಲಿ, ಈ ಪ್ರದೇಶಗಳಲ್ಲಿ ಇರುವಂತಹ ಅಸ್ಪೃಶ್ಯರಲ್ಲಿ ಅರಿವನ್ನು ಮೂಡಿಸಿ ತಿಳುವಳಿಕೆಯನ್ನು ತಂದು ಹತ್ತಾರು ಕಡೆ ಶಾಲೆಗಳನ್ನು ತೆರೆದು ಕಟ್ಟಡಗಳನ್ನು ನಿರ್ಮಿಸಿ ಆ ಕಟ್ಟಡಗಳಲ್ಲಿ ಶಿಕ್ಷಕರನ್ನು ನೇಮಕ ಮಾಡಿ ದಲಿತ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂತಹ ಪ್ರಯತ್ನವನ್ನು ಕುದ್ಮುಲ್ ರಂಗಾರಾವ್ ಮಾಡಿದರು. ಇದರ ಜೊತೆಗೆ ವಿದ್ಯಾರ್ಥಿ ನಿಲಯಗಳನ್ನು ನಿರ್ಮಿಸಿ ಎಷ್ಟೋ ಜನ ದಲಿತರು ಅವತ್ತಿನ ಕಾಲದಲ್ಲಿ ಮಕ್ಕಳನ್ನ ಶಾಲೆಗೆ ಕಳಿಸ್ತಿರ್ಲಿಲ್ಲ. ಹಾಗಾಗಿ ಉಚಿತವಾಗಿ ಊಟವನ್ನು ಕೊಟ್ಟು ಎಲ್ಲ ರೀತಿಯ ವ್ಯವಸ್ಥೆಯನ್ನು ಕಲ್ಪಿಸಿ ಅವರು ವಿದ್ಯಾರ್ಥಿ ನಿಲಯಗಳನ್ನು ನಿರ್ಮಿಸಿ ದಲಿತ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂತಹ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿದ್ರು. ಗಾಂಧೀಜಿ, ಅಂಬೇಡ್ಕರ್, ಶಾಹು ಮಹಾರಾಜ್ ಇವರೆಲ್ಲರೂ ಕೂಡ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡಿ ದಲಿತ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂತಹ ವ್ಯವಸ್ಥೆಯನ್ನು ಮಾಡಿದ್ರೆ, ಈ ಕುದ್ಮುಲ್ ರಂಗಾರಾವ್ ಅವರು ತನ್ನ ಸ್ವಂತ ಹಣವನ್ನು ಖರ್ಚು ಮಾಡಿ ಸ್ವಂತ ಸ್ವಂತ ಹಣವನ್ನು ವಿನಿಯೋಗಿಸಿ ಶಾಲೆಗಳನ್ನು ತೆರೆದು ದಲಿತ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂತಹ ಪ್ರಯತ್ನವನ್ನ ಮಾಡೋದು. ಇಷ್ಟೇ ಅಲ್ಲ, ವಿಧವೆಯರು ಮತ್ತು ದೇವದಾಸಿಯರ ಕಲ್ಯಾಣಕ್ಕಾಗಿ ಆಶ್ರಮಗಳನ್ನು ನಿರ್ಮಿಸಿ ಶ್ರೀಮಂತರಿಂದ ನೂರಾರು ಎಕರೆ ಜಮೀನನ್ನ ಕ್ರಯಕ್ಕೆ ಕೊಂಡು ದಲಿತರ ಕೃಷಿ ಮತ್ತು ವಸತಿಗೆ ನಿವೇಶನಗಳನ್ನು ಉಚಿತವಾಗಿ ಹಂಚಿ ದಲಿತರ ಆಶಾಕಿರಣವಾಗಿ ಸಂಪ್ರದಾಯ ಶರಣರಿಗೆ ಸಿಡಿಲಾಗಿ ಹೋರಾಡಿದವರು ಕುದ್ಮುಲ್ ರಂಗಾರಾವ್ ಅವರು. ನೋಡಿ, ಎಂತಹ ಒಂದು ಅತ್ಯುತ್ತಮವಾದಂತಹ ಸಾಧನೆಯನ್ನ, ಕೆಲಸವನ್ನ ಕುದ್ಮುಲ್ ರಂಗಾರಾವ್ ಅವರು ಮಾಡಿದ್ದಾರೆ ಅಂತ. ಅವತ್ತು ವಿಧವೆಯರು, ವಿಧವೆಯರು ಅಂದ್ರೆ ಗಂಡನನ್ನ ಕಳೆದುಕೊಂಡಂಥವರು. ಅವತ್ತಿನ ಕಾಲದಲ್ಲಿ ಹೆಣ್ಣು ಮದುವೆಯಾಗಿ ಗಂಡನನ್ನ ಕಳೆದುಕೊಂಡ್ರೆ ಮತ್ತೆ ಅವಳಿಗೆ ಮದುವೆಯಾಗುವಂತಹ ಅವಕಾಶಗಳು ಇರಲಿಲ್ಲ. ಅವಳು ಜೀವನ ಪರ್ಯಂತವಾಗಿ ವಿಧವೆಯಾಗಿಯೇ ಕಾಲವನ್ನ ಕಳಿಬೇಕಾಗಿತ್ತು. ಅಂತಹ ಸಂದರ್ಭದಲ್ಲಿ ವಿಧವೆಯರಿಗೆ ಶಿಕ್ಷಣವನ್ನು ಕೊಡುವಂತಹ, ಅವರಿಗಾಗಿ ಪ್ರತ್ಯೇಕವಾದಂತಹ ವಸತಿ ನಿಲಯಗಳನ್ನು ನಿರ್ಮಿಸುವಂತಹ ಕೆಲಸವನ್ನ ಕುದ್ಮುಲ್ ರಂಗಾರಾವ್ ಅವರು ಮಾಡಿದರು. ಇನ್ನೊಂದು ಕಡೆ ದೇವದಾಸಿಯರು, ದೇವರಿಗಾಗಿ ಬಿಟ್ಟಂತಹ ಹೆಣ್ಣು ಮಕ್ಕಳ ಉದ್ಧಾರಕ್ಕಾಗಿ ಇವತ್ತು ಸರ್ಕಾರ ದೇವದಾಸಿ ಪದ್ಧತಿಯನ್ನ ನಿಷೇಧ ಮಾಡಿದೆ. ಆದರೆ ಒಂದು ಕಾಲದಲ್ಲಿ ಹೆಣ್ಣು ಮಕ್ಕಳು, ಉತ್ತರ ಕರ್ನಾಟಕದಲ್ಲಿ ಇದು ಜಾಸ್ತಿ ಇತ್ತು, ಹೆಣ್ಣು ಮಕ್ಕಳನ್ನ ದೇವರಿಗೆ ಅಂತ ಬಿಟ್ಬಿಡ್ತಾ ಇದ್ರು. ಆ ಹೆಣ್ಣು ಮಕ್ಕಳು ಪೂಜೆಯನ್ನು ಮಾಡಿಕೊಂಡು ಬದುಕನ್ನು ನಡೆಸ್ತಾ ಇದ್ರು. ಹೀಗೆ ದೇವದಾಸಿ ಪದ್ಧತಿ ಏನಿತ್ತು, ಆ ದೇವದಾಸಿ ಪದ್ಧತಿಗೆ ಒಳಗಾದಂತಹ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂತಹ ಪ್ರಯತ್ನವನ್ನ ಈ ಕುದ್ಮುಲ್ ರಂಗಾರವರು ಮಾಡಿದರು.
ವಿಧವೆಯರು ಮತ್ತು ದೇವದಾಸಿಯರ ಕಲ್ಯಾಣಕ್ಕಾಗಿ ಆಶ್ರಮಗಳನ್ನು ನಿರ್ಮಾಣ ಮಾಡಿದ್ರು. ಜೊತೆಗೆ ಶ್ರೀಮಂತರಿಂದ ನೂರಾರು ಎಕರೆ ಜಮೀನನ್ನ ಕ್ರಯಕ್ಕೆ ಕೊಂಡು ಹಣ ಕೊಟ್ಟು ಕೊಂಡ್ಕೊಂಡ್ರು. ಕೈಯಿಂದ ಸ್ವಂತದ್ದಾದಂತಹ ಹಣವನ್ನು ಖರ್ಚು ಮಾಡಿ ಶ್ರೀಮಂತರಿಂದ ಜಮೀನನ್ನು ಕೊಂಡ್ಕೊಂಡು ದಲಿತರಿಗೆ ಕೃಷಿ ಮಾಡುವುದಕ್ಕೆ, ವ್ಯವಸಾಯ ಮಾಡುವುದಕ್ಕೆ ಮತ್ತು ಮನೆಯನ್ನು ಕಟ್ಟಿಕೊಳ್ಳುವುದಕ್ಕೆ ನಿವೇಶನಗಳನ್ನು ಕೊಟ್ಟರು. ಅಷ್ಟೇ ಅಲ್ಲ, ದಲಿತರಿಗೆ ಆಶಾಕಿರಣವಾಗಿ, ದಲಿತರ ಪಾಲಿಗೆ ಬೆಳಕಾಗಿ, ಜ್ಞಾನದ ದೀಪವಾಗಿ ಕೆಲಸವನ್ನು ಮಾಡಿದಂಥವರು. ಜೊತೆಗೆ ಸಂಪ್ರದಾಯ ಶರಣರಿಗೆ ಸಿಡಿಲಾಗಿ ಹೋರಾಡಿದವರು. ತಲತಲಾಂತರದಿಂದ ದಲಿತರನ್ನ ಮುಟ್ಟಿಸಿಕೊಳ್ಳದೆ, ದಲಿತರನ್ನ ಶೋಷಿಸುತ್ತಾ, ದಲಿತರಿಗೆ ಯಾವ ಸವಲತ್ತುಗಳನ್ನು ಕೊಡದೆ, ಶಿಕ್ಷಣವನ್ನು ಕೊಡದೆ ನಿರಂತರವಾಗಿ ದಲಿತರ ಮೇಲೆ ದೌರ್ಜನ್ಯವನ್ನು ಮಾಡಿಕೊಂಡು ಬಂದಂತಹ ಒಂದು ವರ್ಗ ಏನಿತ್ತಲ್ಲ, ಆ ವರ್ಗದ ವಿರುದ್ಧವಾಗಿ ಹೋರಾಟ ಮಾಡಿದಂಥವರು ಈ ಕುದ್ಮುಲ್ ರಂಗಾರಾವ್ ಅವರು. ಹಾಗಾಗಿ ಈ ಕುದ್ಮುಲ್ ರಂಗಾರಾವ್ ಅವರನ್ನ ದಲಿತರ ಆಶಾಕಿರಣ, ದಲಿತರ ನಂದಾದೀಪ ಅಂತಲೂ ಸಹ ಕರೀತಾರೆ. ಆಗಿನ ದಕ್ಷಿಣ ಕನ್ನಡ ಜಿಲ್ಲೆಯೊಂದಿಗೆ ಒಂದಾಗಿದ್ದ ಕಾಸರಗೋಡಿನ ಕುದ್ಮುಲ್ ಎಂಬ ಚಿಕ್ಕ ಗ್ರಾಮದಲ್ಲಿ ಪ್ರತಿಷ್ಠಿತ ಸಾರಸ್ವತ ಬ್ರಾಹ್ಮಣ ಕುಟುಂಬದಲ್ಲಿ ಸಾವಿರದ ಎಂಟುನೂರ ಐವತ್ತೊಂಬತ್ತು ಜೂನ್ ಇಪ್ಪತ್ತೊಂಬತ್ತರಂದು ದೇವಪ್ಪಯ್ಯ ಮತ್ತು ಶ್ರೀಮತಿ ಗೌರಿ ದಂಪತಿಗಳ ಮಗನಾಗಿ ರಂಗಾರಾವ್ ಜನಿಸಿದರು. ಆಗಿನ ದಕ್ಷಿಣ ಕನ್ನಡ ಜಿಲ್ಲೆ ಈಗ ಈಗ ಅದು ಕೇರಳಕ್ಕೆ ಸೇರ್ಕೊಂಡಿದೆ. ಆಗಿನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದ್ದಂತಹ ಕಾಸರಗೋಡು ಎಂಬ ಊರಿನ ಪಕ್ಕದಲ್ಲಿರುವಂತಹ ಕುದ್ಮುಲ್ ಗ್ರಾಮದಲ್ಲಿ ಜನಿಸಿದಂಥವರು ಈ ರಂಗಾರಾವ್. ಅವತ್ತು ದಕ್ಷಿಣ ಕನ್ನಡ ಜಿಲ್ಲೆಯೊಳಗೆ ಸೇರ್ಕೊಂಡಿತ್ತು ಈ ಕಾಸರಗೋಡು. ಇವತ್ತು ಕಾಸರಗೋಡು ಕೇರಳ ರಾಜ್ಯದಲ್ಲಿ ಇದೆ. ಆ ಕೇರಳ ರಾಜ್ಯದಲ್ಲಿರುವಂತಹ ಕಾಸರಗೋಡು ಅನ್ನುವುದೊಂದು ಜಿಲ್ಲೆ. ಅದು ಆ ಜಿಲ್ಲೆಯಲ್ಲಿರುವಂತಹ ಕುದ್ಮುಲ್ ಅನ್ನುವ ಗ್ರಾಮದಲ್ಲಿ ಸಾರಸ್ವತ ಬ್ರಾಹ್ಮಣ ಕುಟುಂಬದಲ್ಲಿ ಈ ಕುದ್ಮುಲ್ ರಂಗಾರಾವ್ ಅವರು ಸಾವಿರದ ಎಂಟುನೂರ ಐವತ್ತೊಂಬತ್ತು ಜೂನ್ ಇಪ್ಪತ್ತೊಂಬತ್ತರಂದು ದೇವಪ್ಪಯ್ಯ ಮತ್ತು ಗೌರಿ ಎಂಬ ದಂಪತಿಗಳಿಗೆ ಜನಿಸ್ತಾರೆ.
ಇವರು ಶಿಕ್ಷಣವನ್ನು ಮುಗಿಸಿ ವಕೀಲಿ ವೃತ್ತಿಯಲ್ಲಿ ತೊಡಗಿದ್ದ ರಂಗಾರಾವ್ ಬಡವರ ಬಂಧು, ಬಡವರ ವಕೀಲರೆಂದೇ ಪ್ರಸಿದ್ಧರಾದರು. ನಂತರ ಶಿಕ್ಷಣವನ್ನು ಮುಗಿಸಿದ್ರು, ಕಾನೂನಿನ ಶಿಕ್ಷಣವನ್ನು ಪಡೆದ್ರು, ವಕೀಲಿ ವೃತ್ತಿಯನ್ನು ಹಿಡಿದ್ರು. ಆ ವಕೀಲಿ ವೃತ್ತಿಯನ್ನು ಹಿಡಿದು ಬಡವರಿಗೆ ಸಹಾಯವನ್ನು ಮಾಡುತ್ತಾ, ಬಡವರಿಗೆ ಒಳಿತನ್ನ ಮಾಡ್ತಾ ಕೆಲಸವನ್ನು ಮಾಡ್ತಾ ಹೋದರು. ಹಾಗಾಗಿ ಇವರನ್ನ ಬಡವರ ಬಂಧು, ಬಡವರ ವಕೀಲ ಅನ್ನುವಂತಹ ರೀತಿಯಲ್ಲಿ ಕರೆಯೋದಿಕ್ಕೆ ಶುರು ಮಾಡಿದ್ರು. ಬಡವರ ವಕೀಲ ಅನ್ನುವಂತಹ ಪ್ರಖ್ಯಾತಿಗೆ ಕಾರಣರಾದಂಥವರು ಈ ಕುದ್ಮುಲ್ ರಂಗಾರಾವ್ ಅವರು. ಇದರ ಜೊತೆಗೆ ದನಿ ಇಲ್ಲದವರಿಗೆ ದನಿ ಕೊಟ್ಟು ಆತ್ಮಸ್ಥೈರ್ಯ ತುಂಬಿ ಆಶಾಕಿರಣವಾದವರು. ದನಿ ಇಲ್ಲದವರು ಅಂದರೆ ದಲಿತರು ಅಂತ. ಮಾತನಾಡುವ ಶಕ್ತಿಯನ್ನೇ ಕಳೆದುಕೊಂಡಿದ್ದಂತಹ, ಹೋರಾಡುವಂತಹ ಸ್ಥೈರ್ಯವನ್ನೇ ಕಳೆದುಕೊಂಡಿದ್ದಂತಹ ದಲಿತರ ಪಾಲಿಗೆ ಧೈರ್ಯವನ್ನು ತುಂಬಿದಂಥವರು, ಆತ್ಮಸ್ಥೈರ್ಯವನ್ನು ಬೆಳೆಸಿದಂಥವರು, ಬೆಳೆಸಿ ಅವರ ಬದುಕಿನಲ್ಲಿ ಆಶಾಕಿರಣರಾದಂಥವರು ಈ ಕುದ್ಮುಲ್ ರಂಗಾರಾವ್ ಅವರು. ಹೀಗೆ ವಕೀಲಿ ವೃತ್ತಿಯನ್ನು ಆರಂಭಿಸಿ ಬಡವರ ಸೇವೆಯನ್ನು ಮಾಡುತ್ತಿದ್ದಂತಹ ಈ ಕುದ್ಮುಲ್ ರಂಗಾರಾವ್ ಅವರ ಬದುಕಿನಲ್ಲಿ ಒಂದು ಘಟನೆ ನಡೆಯುತ್ತೆ. ಅದೇ ಅವರ ಬದುಕಿನ ತಿರುವು ಅಥವಾ ಟರ್ನಿಂಗ್ ಪಾಯಿಂಟ್, ಅವರ ಬದುಕಿನ ತಿರುವು. ಆ ಬದುಕಿನ ತಿರುವು ಯಾವುದು? ತಿರುವು ನೀಡಿದ ಘಟನೆ. ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಮಂಗಳೂರು ಜಿಲ್ಲಾ ಕೋರ್ಟಿನಲ್ಲಿ ನಡೆದ ಅನಿರೀಕ್ಷಿತ ಘಟನೆಯು ರಂಗಾರಾವ್ ಅವರ ಜೀವನದಲ್ಲಿ ಹೊಸ ತಿರುವು ಸೃಷ್ಟಿಸಿತು. ಸಾವಿರದ ಎಂಟುನೂರ ಎಂಬತ್ತೆಂಟು ಅಂತ ಹೇಳಿದ್ರೆ ನಮ್ಮ ದೇಶಕ್ಕೆ ಇನ್ನೂ ಕೂಡ ಸ್ವಾತಂತ್ರ್ಯ ಬಂದಿರಲಿಲ್ಲ. ಆಗಿನ್ನು ನಮ್ಮ ದೇಶವನ್ನು ಆಳುತ್ತಿದ್ದಂಥವರು ಬ್ರಿಟಿಷರು. ಆ ಸಂದರ್ಭದಲ್ಲಿ ಮಂಗಳೂರು ಜಿಲ್ಲಾ ಕೋರ್ಟಿನಲ್ಲಿ ಒಂದು ಘಟನೆ ಸಂಭವಿಸುತ್ತೆ. ಏನದು? ಬೆಂದೂರು ಬಾಬು ಎಂಬ ಅಸ್ಪೃಶ್ಯ ವ್ಯಕ್ತಿ ಕೋರ್ಟಿನಲ್ಲಿ ಪೇದೆ ಕೆಲಸಕ್ಕಾಗಿ ಅರ್ಜಿ ಹಾಕಿದ್ದ. ಆತನನ್ನು ಆಗಿನ ಆಂಗ್ಲ ನ್ಯಾಯಾಧೀಶರು ಕೆಲಸಕ್ಕೆ ನೇಮಕ ಮಾಡಿಕೊಂಡರು. ಬೆಂದೂರು ಬಾಬು ಎಂಬ ಒಬ್ಬ ವ್ಯಕ್ತಿ ಅಸ್ಪೃಶ್ಯ ವ್ಯಕ್ತಿ, ಶೂದ್ರ ಜನಾಂಗಕ್ಕೆ ಸೇರಿದಂತಹ ಒಬ್ಬ ಅಸ್ಪೃಶ್ಯ ವ್ಯಕ್ತಿ. ಇವರು ಕೋರ್ಟಿನಲ್ಲಿ ಪೇದೆ ಕೆಲಸಕ್ಕಾಗಿ, ಅಂದ್ರೆ ಪೊಲೀಸ್ ಕೆಲಸಕ್ಕಾಗಿ ಅರ್ಜಿಯನ್ನ ಸಲ್ಲಿಸಿದ್ದ. ಅವತ್ತಿನ ಆಂಗ್ಲ ನ್ಯಾಯಾಧೀಶರು, ಬ್ರಿಟಿಷ್ ನ್ಯಾಯಾಧೀಶ ಅವರಿಗೆ ಕೆಲಸವನ್ನು ಕೊಟ್ಟು ನೇಮಕ ಮಾಡಿಕೊಂಡ್ರು. ಈ ವಿಷಯ ತಿಳಿದ ಕೆಲವರು ಒಟ್ಟಾಗಿ ಪ್ರತಿಭಟಿಸಿದರು.
ಅದುವರೆಗೆ ಮಂಗಳೂರು ಜಿಲ್ಲಾ ಕೋರ್ಟಿನಲ್ಲಿ ಕೆಲಸ ಮಾಡುತ್ತಿದ್ದಂತಹ ಸಂಪ್ರದಾಯ ಶರಣರು ಸಂಪ್ರದಾಯವನ್ನ ಆಚರಿಸಿಕೊಂಡು ಶೂದ್ರರನ್ನ ಶೋಷಿಸಿಕೊಂಡು ದೌರ್ಜನ್ಯವನ್ನ ಮಾಡಿಕೊಂಡು ಬಂದಂತಹ ಒಂದು ವರ್ಗ ಏನಿತ್ತಲ್ಲ, ಅವರು ಬೆಂದೂರು ಬಾಬುಗೆ ಕೆಲಸ ಕೊಟ್ಟಿದ್ದನ್ನ ವಿರೋಧ ಮಾಡಿದ್ರು. ನ್ಯಾಯಾಲಯವನ್ನು ಬಹಿಷ್ಕರಿಸಿ ನ್ಯಾಯಾಧೀಶರಿಗೆ ಕೊಲೆ ಬೆದರಿಕೆ ಹಾಕಿದ್ರು. ನಾವು ಅಸ್ಪೃಶ್ಯ ವ್ಯಕ್ತಿಯಾದಂತಹ ಬೆಂದೂರು ಬಾಬು ಓಡಾಡುವ ಜಾಗದಲ್ಲಿ ನಾವು ಓಡಾಡೋದಿಲ್ಲ, ನಾವು ಈ ಕೋರ್ಟಿಗೆ ಕಾಲಿಡುವುದಿಲ್ಲ, ನೀವು ಅವನನ್ನ ಕೆಲಸದಿಂದ ತೆಗೆದು ಹಾಕಬೇಕು, ಒಂದು ವೇಳೆ ನೀವು ಅವನನ್ನ ಕೆಲಸದಿಂದ ತೆಗೆದು ಹಾಕದೆ ಹೋದ್ರೆ ನಾವು ನಿಮ್ಮನ್ನ ಕೊಲೆ ಮಾಡ್ತೇವೆ ಅನ್ನುವ ಕೊಲೆ ಬೆದರಿಕೆಯನ್ನು ಹಾಕಿ ಪ್ರತಿಭಟನೆಯನ್ನ ಮಾಡಿದ್ರು ಈ ಸಂಪ್ರದಾಯ ಶರಣರು. ಇದನ್ನೆಲ್ಲ ಗಮನಿಸಿದ ರಂಗಾರಾವ್ ವಕೀಲ ವೃತ್ತಿಯನ್ನು ತ್ಯಜಿಸಿ ಜೀವನ ಪರ್ಯಂತ ದಲಿತರ ಉದ್ಧಾರಕ್ಕಾಗಿ ತಮ್ಮ ಶಕ್ತಿಯನ್ನೆಲ್ಲ ವಿನಿಯೋಗಿಸಲು ತೀರ್ಮಾನಿಸಿದರು. ಈ ಕ್ಷಣವನ್ನ ಕುದ್ಮುಲ್ ರಂಗಾರಾವ್ ಅವರು ಪ್ರತ್ಯಕ್ಷವಾಗಿ ಕಂಡ್ರು, ಪ್ರತ್ಯಕ್ಷವಾಗಿ ನೋಡಿದ್ರು. ಆಗಲೇ ಅವರು ತೀರ್ಮಾನವನ್ನು ಮಾಡಿದ್ರು, ನಾನು ವಕೀಲಿ ವೃತ್ತಿಯಲ್ಲಿ ಮುಂದುವರಿಯುವುದು ಬೇಡ, ವಕೀಲಿ ವೃತ್ತಿಯಲ್ಲಿ ಮುಂದುವರೆದ್ರೆ ಯಾವುದೇ ಪ್ರಯೋಜನ ಇಲ್ಲ ಅಂತ ತೀರ್ಮಾನಿಸಿ ದಲಿತರ ಉದ್ಧಾರಕ್ಕಾಗಿ ನಾನು ಬದುಕಬೇಕು ಅಂತ ತೀರ್ಮಾನವನ್ನು ಕೈಗೊಂಡು ಇನ್ನು ಮುಂದೆ ದಲಿತರ ಉದ್ಧಾರವನ್ನು ಮಾಡಬೇಕು ಅಂತ ಮುಂದುವರೆದ್ರು. ನೋಡಿ, ಒಂದು ಕಡೆ ಹಣವನ್ನ ಕೊಡುವಂತಹ ಉದ್ಯೋಗವನ್ನು ಬಿಟ್ಟರು, ಹಣ ಇಲ್ಲದೆ ಇರುವಂತಹ ಒಂದು ಕೆಲಸವನ್ನ ಆಯ್ಕೆ ಮಾಡಿಕೊಂಡ್ರು. ಇಲ್ಲಿ ಯಾವುದೇ ಲಾಭ ಇಲ್ಲ, ಯಾವುದೇ ಆದಾಯ ಇಲ್ಲ. ಆದರೆ ಆ ಕೋರ್ಟಿನಲ್ಲಿ ವಕೀಲ ವೃತ್ತಿಯನ್ನು ಮಾಡುವಾಗ ಒಂದಷ್ಟು ಹಣ ಬರ್ತಾ ಇತ್ತು. ಹಣ ಬರುವ ಕೆಲಸವನ್ನ ಬಿಟ್ಟರು, ಸೇವೆ ಮಾಡುವಂತಹ ಕೆಲಸವನ್ನ ಆಯ್ಕೆ ಮಾಡಿಕೊಂಡು ಜೀವನ ಪರ್ಯಂತ ದಲಿತರ ಉದ್ಧಾರಕ್ಕಾಗಿ ಕುದ್ಮುಲ್ ರಂಗಾರಾವ್ ಅವರು ಶ್ರಮಿಸಿದರು. ಸಾರಸ್ವತ ಬ್ರಾಹ್ಮಣ ಸಮಾಜದ ಶ್ರೀಮಂತ ಕುಟುಂಬದ ರಂಗಾರಾವ್ ಗೌತಮ ಬುದ್ಧ ಬಸವಣ್ಣನವರ ಸಾಮಾಜಿಕ ಕ್ರಾಂತಿಯಿಂದ ಪ್ರಭಾವಿತರಾಗಿದ್ರು. ಯಾಕೆ ಇವರಿಗೆ ಈ ರೀತಿಯ ಒಂದು ಆಲೋಚನೆ ಬಂತು ಅಂದ್ರೆ, ಅವರು ಗೌತಮ ಬುದ್ಧ ಮತ್ತು ಬಸವಣ್ಣನನ್ನ ತುಂಬಾ ಓದ್ಕೊಂಡಿದ್ರು. ಬಸವಣ್ಣ ಗೌತಮ ಬುದ್ಧರ ಆದರ್ಶಗಳನ್ನು ತಿಳಿದುಕೊಂಡಿದ್ರು, ಅವರ ಉದ್ದೇಶಗಳನ್ನು ಕಂಡುಕೊಂಡಿದ್ರು. ಹಾಗಾಗಿ ನಾನೂ ಕೂಡ ದಲಿತರನ್ನ ಉದ್ಧರಿಸುವಂತಹ ಕೆಲಸದಲ್ಲಿ ಮುಂದುವರಿಬೇಕು ಅನ್ನುವ ತೀರ್ಮಾನಕ್ಕೆ ಈ ಕುದ್ಮುಲ್ ರಂಗಾರಾವ್ ಅವರು ಬರ್ತಾರೆ.
ಪ್ರಗತಿಗೆ ವಿದ್ಯೆಯೇ ಮೂಲ ಎಂದು ನಂಬಿದ್ದ ರಂಗಾರಾವ್ ಶೋಷಿತ ಸಮುದಾಯದ ಮಕ್ಕಳಿಗೆ ಶಿಕ್ಷಣ ನೀಡುವ ಕುರಿತು ಚಿಂತಿಸಿದರು. ಪ್ರಗತಿ ಆಗಬೇಕು ಅಂದ್ರೆ ವಿದ್ಯೆಯನ್ನು ಕೊಡಬೇಕು. ಶಿಕ್ಷಣವಿಲ್ಲದೆ ಯಾರೂ ಕೂಡ ಈ ನೆಲದಲ್ಲಿ ಅಭಿವೃದ್ಧಿಯನ್ನ ಕಾಣುವುದಕ್ಕೆ ಸಾಧ್ಯವಿಲ್ಲ. ಯಾರಾದರೂ ಅಭಿವೃದ್ಧಿ ಆಗಬೇಕು ಅಂದ್ರೆ ಅವರಿಗೆ ಮೊದಲು ಶಿಕ್ಷಣ ಸಿಗಬೇಕು. ಪ್ರಗತಿಗೆ ವಿದ್ಯೆಯ ಮೂಲ ಅನ್ನುವಂತಹ ಒಂದು ಸಾಲನ್ನ ಅರ್ಥ ಮಾಡಿಕೊಂಡಿದ್ದಂತಹ, ವಿಷಯವನ್ನ ಅರ್ಥ ಮಾಡಿಕೊಂಡಿದ್ದಂತಹ ಕುದ್ಮುಲ್ಲರು ತೀರ್ಮಾನವನ್ನು ಮಾಡ್ತಾರೆ. ಶೋಷಿತ ಸಮುದಾಯದ ಮಕ್ಕಳಿಗೆ ಶಿಕ್ಷಣವನ್ನ ಕೊಡಬೇಕು ಅನ್ನುವ ನಿರ್ಧಾರಕ್ಕೆ ಬರ್ತಾರೆ. ಅಂದಿನ ಕಾಲದಲ್ಲಿ ದಲಿತರಿಗೆ ಯಾವುದೇ ಶಾಲೆಗಳಲ್ಲಿ ಪ್ರವೇಶ ಇರಲಿಲ್ಲ. ಶಿಕ್ಷಣ ಕಲಿಯುವುದಕ್ಕೆ ದಲಿತರಿಗೆ ಅವಕಾಶವೇ ಇರಲಿಲ್ಲ. ಅವ್ರು ಶಾಲೆ ಒಳಗೆ ಬರೋ ಹಾಗಿರಲಿಲ್ಲ. ಅಂತಹ ಸಂದರ್ಭದಲ್ಲಿ ಶಿಕ್ಷಣವನ್ನು ಕೊಡಬೇಕು ಅಂತ ಯೋಚನೆ ಮಾಡಿದವರು ಕುದ್ಮುಲ್ ರಂಗಾರಾವ್. ಅವರನ್ನು ಮುಟ್ಟುವುದಕ್ಕೂ ಕೆಲವರು ಹೇಸುತ್ತಿದ್ದರು. ಸಾರ್ವಜನಿಕ ಕೆರೆ, ಬಾವಿ, ಹೋಟೆಲುಗಳಲ್ಲಿ ದಲಿತರ ಪ್ರವೇಶ ನಿಷಿದ್ಧವಾಗಿತ್ತು. ಅವರನ್ನು ಮುಟ್ಕೊಳ್ಳೋದಕ್ಕೆ ಅಸಹ್ಯ ಪಡ್ತಿದ್ರು. ಇನ್ನೊಂದು ಕಡೆ ಊರಿನಲ್ಲಿರುವಂತಹ ಕೆರೆ, ಬಾವಿ, ಇನ್ನಿತರ ಪ್ರದೇಶಗಳಲ್ಲಿ, ಕೆರೆಗಳಲ್ಲಿರ್ಬೋದು, ಬಾವಿಗಳಲ್ಲಿರ್ಬೋದು, ಹೋಟೆಲುಗಳಲ್ಲಿರ್ಬೋದು, ಎಲ್ಲೂ ಕೂಡ ಅವರಿಗೆ ಪ್ರವೇಶ ಮಾಡುವುದಕ್ಕೆ ಅವಕಾಶ ಇರಲಿಲ್ಲ. ಅಂತಹ ಒಂದು ಕಷ್ಟಕರವಾದಂತಹ ಸ್ಥಿತಿಯಲ್ಲಿ ಜೀವನವನ್ನು ನಡೆಸುತ್ತಿದ್ದಂಥವರು ಈ ದಲಿತರು. ಇದು ಮುಂದುವರೆದ ಭಾಗವಾಗಿ ಕುವೆಂಪುರವರು ಕೂಡ ತುಂಬ ಚೆನ್ನಾಗಿ ಹೇಳ್ತಾರೆ. ಅವರು ಅವತ್ತಿನ ಕಾಲದಲ್ಲಿ ಮೇಲ್ವರ್ಗದವರು ಶಾಲೆಯ ಒಳಗೆ ಕುಳಿತುಕೊಂಡು ಪಾಠವನ್ನು ಕೇಳಿದ್ರೆ ದಲಿತರು ಬಾಗಿಲಿನ ಹೊರಭಾಗದಲ್ಲಿ ಕುಳಿತುಕೊಂಡು ಪಾಠ ಕೇಳಬೇಕಾಗಿತ್ತು. ಇನ್ನೊಂದು ಕಡೆ ಹೇಳ್ತಾರೆ, ಮುಂಭಾಗದಲ್ಲಿ ಮೇಲ್ವರ್ಗದ ವಿದ್ಯಾರ್ಥಿಗಳು ಬೆಂಚಿನ ಮೇಲೆ ಕುಳಿತುಕೊಂಡು ಪಾಠ ಕೇಳಬೇಕಾಗಿತ್ತಂತೆ, ಅದರ ಹಿಂಭಾಗದಲ್ಲಿ ನೆಲದ ಮೇಲೆ ಕುಳಿತುಕೊಂಡು ದಲಿತ ಮಕ್ಕಳು ಪಾಠ ಕೇಳಬೇಕಾಗಿತ್ತಂತೆ. ಆ ಮೇಷ್ಟ್ರು ಮೇಲ್ವರ್ಗದ ವಿದ್ಯಾರ್ಥಿಗಳನ್ನ ಬಿಟ್ಟು ಬೇರೆ ಯಾರಿಗೂ ಕೂಡ ಕೋಲಿನಿಂದ ಹೊಡಿತಿರ್ಲಿಲ್ವಂತೆ. ಯಾಕೆ ಅಂದ್ರೆ ಏನಾದರೂ ದಲಿತರಿಗೆ ಕೋಲ್ನಲ್ಲಿ ಹೊಡೆದ್ರೆ ಕೋಲು ಮೈಲ್ಗೆ ಆಗ್ಬಿಡುತ್ತಲ್ಲ, ಮೈಲ್ಗೆ ಆದಂತ ಕೋಲನ್ನು ನಾನು ಮುಟ್ಬೇಕಲ್ಲ ಅಂತ ದಲಿತರಿಗೆ ಅವ್ರು ಮುಟ್ತಾನೆ ಇರ್ಲಿಲ್ವಂತೆ. ಕೇವಲ ಮೇಲ್ವರ್ಗದವರಿಗೆ ಮಾತ್ರ ಹೊಡೆಯುವಂತಹ ಕೆಲಸವನ್ನು ಮಾಡ್ತಿದ್ರು. ಹೀಗೆ ದಲಿತರನ್ನ ನಿರಂತರವಾಗಿ ಶೋಷಣೆ ಮಾಡಿಕೊಂಡು ಬಂದಿರುವುದನ್ನು ನಾವು ಈ ನೆಲದಲ್ಲಿ ಕಾಣ್ತಾ ಹೋಗ್ತೇವೆ. ಹೀಗೆ ಈ ಸಮಾಜದಲ್ಲಿ ದಲಿತರ ಮೇಲೆ ಒಂದು ನಿಕೃಷ್ಟವಾದಂತಹ ರೀತಿಯ ಶೋಷಣೆ ನಡೆದುಕೊಂಡು ಬಂದಿದೆ ಅನ್ನುವಂಥದ್ದು ಇಂತಹ ವಿಚಾರಗಳನ್ನು ನೋಡಿದಾಗ ನಮಗೆ ತಿಳಿದು ಬರುತ್ತೆ. ಅಲ್ಲಿಗೆ ನಿಲ್ಲಿಸ್ಕೊಳ್ಳೋಣ, ಮುಂದಿನ ತರಗತಿಯಲ್ಲಿ ನೋಡೋಣ.